triphala kashaya ಅನ್ನೋದನ್ನ ಇವಾಗ ನಾನು ತೋರಿಸ್ಕೊಡ್ತೀನಿ. ಬಹಳ ಟೇಸ್ಟಿಯಾಗಿರುತ್ತೆ, ಹಾಗೆ ನಿಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ತ್ರಿಫಲ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: triphala kashaya ಪುಡಿ, ಜೇನುತುಪ್ಪ, 1 ಕಪ್ ನೀರು ಹಾಕೋಣ. ಈಗ ಈ ತ್ರಿಫಲ, ತ್ರೀ ಅಂತಂದ್ರೆ 3 ಅಂತ ಅರ್ಥ, ಫಲ ಅಂತಂದ್ರೆ ಹಣ್ಣು. ಈ 3 ಹಣ್ಣುಗಳಿಂದ ಮಾಡಿದಂತಹ ಒಂದು ಪದಾರ್ಥನ ತ್ರಿಫಲ ಅಂತ ಹೇಳ್ತೀವಿ. ಯಾವುದು ಈ 3 ಹಣ್ಣು ಅಂತಂದ್ರೆ ಹರಿತಕಿ, ವಿಭೀತಕಿ ಮತ್ತೆ ಆಮಲಕ್ಕಿ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಅಳಲೆಕಾಯಿ, ತಾರೆಕಾಯಿ, ಹಾಗೆ ಬೆಟ್ಟದ ನಲ್ಲಿಕಾಯಿ ಅಂತ ಹೇಳ್ತೀವಿ. ಈ ಹರಿತಕಿ ಏನಿದೆ ಅದು ನಮ್ಮ ಡೈಜೆಷನ್ ಹಾಗೂ ಬೊವೆಲ್ ಮೂಮೆಂಟ್ನ ಜಾಸ್ತಿ ಮಾಡುತ್ತೆ. ಹಾಗೆ ಸೀದಾ ಸಾದಾ ಯಾವುದೇ ಥರದ ಕಾನ್ಸ್ಟಿಪೇಷನ್ ಇರಲಿ ಅಥವಾ ಯಾವುದೇ ಥರದ ಒಂದು ಅಬ್ಸ್ಟ್ರಕ್ಷನ್ ಇರಲಿ ಬೊವೆಲ್ ಮೂಮೆಂಟ್ಗೆ, ಅದನ್ನ ಕ್ಲಿಯರ್ ಮಾಡುತ್ತೆ. ಹಾಗೆ ವಿಭೀತಕಿ ಏನ್ ಮಾಡುತ್ತೆ ಅಂತಂದ್ರೆ ಡೈಜೆಷನ್ ಜಾಸ್ತಿ ಆಗೋ ಹಾಗೆ ಮಾಡಿ ಜೀರ್ಣಶಕ್ತಿ ವೃದ್ಧಿ ಆಗೋ ಹಾಗೆ ಮಾಡುತ್ತೆ. ಈ ವಿಭೀತಕಿ ಜೀರ್ಣಶಕ್ತಿನ ವೃದ್ಧಿ ಮಾಡುತ್ತೆ. ಹಾಗೆ ಆಮಲಕ್ಕಿ ಅನ್ನೋದು ಪಿತ್ತವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿನೇ ಈ ತ್ರಿಫಲವನ್ನ ಯಾವುದೇ ತರಹದ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಲ್ಲಿ ನಾವು ಉಪಯೋಗಿಸ್ತೇವೆ. ನೀರೀಗ ಕುದೀತಾ ಇದೆ. 1 ಚಮಚ ತ್ರಿಫಲ ಪುಡಿನ ಇದಕ್ಕೆ ಸೇರ್ಸೋಣ. ಈಗ ಕುದೀತಾ ಇದೆ. ಒಂದು 2ರಿಂದ 3 ನಿಮಿಷ ಇದನ್ನ ಕುದಿಸಿದ್ರೆ ಸಾಕು. ಕುದ್ದ ನಂತರ ಸೋಸಿ ಇಟ್ಕೊಳ್ಳಿ. ಹಾಗೆ ಬಿಸಿ ಬಿಸಿ ಹಾಗೇನೂ ಕುಡಿಬೋದು. ಒಂದ್ ವೇಳೆ ನನಗೆ ಇದು ಟೇಸ್ಟ್ ಸರಿ ಅನ್ಸಲ್ಲ, ಸ್ವಲ್ಪ ಆದ್ರೂ ಶುಗರಿ ಥಿಂಗ್ ಇರ್ಬೇಕು, ಸಕ್ಕರೆ ಅಂಶ ಬೇಕು ಅನ್ಸಿದ್ರೆ ಆರಿದ ಮೇಲೆ ಒಂದ್ ಅರ್ಧ ಚಮಚ ಹನಿ ಸೇರಿಸಿ ನೀವು ಇದನ್ನ ಕುಡಿಬೋದು.
ಈ ಆರಿದ ನಂತರನೇ ಹನಿ ಸೇರಿಸೋದು ಎಷ್ಟು ಮುಖ್ಯ ಅಲ್ವಾ? ಈಗಂತೂ ಜನ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರಿಗೆ ಒಂದ್ ಸ್ವಲ್ಪ ನಿಂಬೆಹಣ್ಣು, ಒಂದ್ ಚಮಚ ಜೇನುತುಪ್ಪ ಹಾಕಿ ಕುಡಿತಾರೆ. ಯಾಕೆ ಕುಡಿತಾರೆ ಅವ್ರಿಗೆ ಗೊತ್ತಿರಲ್ಲ. ಯಾರೋ ಹೇಳಿದ್ರು ಸಣ್ಣ ಆಗ್ತೀವಿ, ಮತ್ಯಾರೋ ಹೇಳಿದ್ರು ಇನ್ಯಾವುದೋ ನೋವು ಕಡಿಮೆ ಆಗುತ್ತೆ ಅಂತ ಕುಡಿತಾ ಹೋಗ್ತಾರೆ. ಜೇನುತುಪ್ಪನ ನೀವು ಬಿಸಿಗೆ ಹಾಕಿದ್ರೆ ಅದು ವಿಷವಾಗಿ, ಅಂದ್ರೆ ಕ್ರಮೇಣವಾಗಿ ನಿಮ್ಮ ದೇಹಕ್ಕೆ ಏನು ಸ್ಲೋ ಪಾಯ್ಸನ್ ಅಂತೀವಿ ಆ ರೀತಿ ಆಗ್ತಾ ಹೋಗುತ್ತೆ. ಬಿಸಿಗೆ ಯಾವತ್ತೂ ಜೇನುತುಪ್ಪ ತಾಕಬಾರ್ದು. ಹಾಗೇನೆ ಖಾಲಿ ಹೊಟ್ಟೆನಲ್ಲಿ ನಿಂಬೆಹಣ್ಣು, ಈಗ ನಿಂಬೆಹಣ್ಣು ಹಿಂಡ್ದಂಗೆ ಅಂತಾರಲ್ಲ ಹಾಗೆ ಆಗುತ್ತೆ. ನೀವು ಖಾಲಿ ಹೊಟ್ಟೆಲಿ ಮಾಡಿದ್ರೆ ಗ್ಯಾಸ್ಟ್ರಿಕ್ ಅನ್ನೋದು ಇನ್ನಷ್ಟು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಖಾಲಿ ಹೊಟ್ಟೆನಲ್ಲಿ ಬಿಸಿನೀರಿಗೆ ನಿಂಬೆಹಣ್ಣು ಮತ್ತೆ ಜೇನುತುಪ್ಪ ಬೇಡ. ಅದ್ರ ಬದಲು ಈಗ ತೋರಿಸ್ತಾ ಇರುವಂತಹ ಈ ತ್ರಿಫಲ ಕಷಾಯನ ನೀವು ತಗೋತಾ ಹೋಗ್ಬೋದು.
ಈಗ ಇದು ಕುದ್ದು ರೆಡಿ ಆಗಿದೆ. ಸೊ ಇದನ್ನ ಸೋಸ್ಕೊಳ್ಳೋಣ.
ಇದನ್ನ ನೀವು ಬೆಳಗ್ಗೆ ಆದ್ರೂ ತಗೊಳ್ಳಿ, ಸಂಜೆ ಆದ್ರೂ ತಗೊಳ್ಳಿ, ರಾತ್ರಿ ಮಲಗುವಾಗಾದ್ರೂ ತಗೊಳ್ಳಿ, ಹಾಗೆ ತಗೊಳ್ಳಿ. ಇಲ್ಲ ಬೇಕಾ ಜೇನು ಸೇರಿಸ್ಬೋದು, ಆದ್ರೆ ಉಗುರು ಬೆಚ್ಚಗಿರ್ಬೇಕು, ಇಲ್ಲ ತಣ್ಣಗಾಗ್ಬೇಕು, ಆವಾಗಷ್ಟೇ ನೀವು ಜೇನು ಸೇರಿಸ್ಬೋದು. ಸ್ವಲ್ಪ ಕಹಿ ಬರ್ಬೋದು, ಆದ್ರೆ ಅಷ್ಟೆಲ್ಲ ಅಲ್ಲ. ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದ್ರಿಂದ ಅದು ಅಂತಾರಲ್ಲ, ಅದರಕ್ಕೆ ಸಿಹಿ ಇದ್ರೆ ಉದರಕ್ಕೆ ಕಹಿ ಅಂತ. ಇದು ಅದರಕ್ಕೆ ಕಹಿ ಆದ್ರೆ ಉದರಕ್ಕಂತೂ ತುಂಬಾನೇ ಸಿಹಿ ಆಗ್ತಾ ಹೋಗುತ್ತೆ.